ನಾನು, ನನ್ನ ಸಂಸಾರ, ನನ್ ಮಗಳು ತುಂಬಾ ಖುಷಿ ಖುಷಿಯಾಗಿರ್ತಾ ಇದ್ವಿ.
ಆದ್ರೆ ಅದೇನಾಯ್ತೋ ಗೊತ್ತಿಲ್ಲ, ವಿಧಿ ನನ್ನ ಜೀವನೇ ಕಿತ್ಕೊಂಡ್ಬಿಡ್ತು. ನಾನು ಯಾರ ಕಣ್ಣಿಗೂ ಕಾಣಿಸ್ತಾ ಇಲ್ವಾ?
ಪ್ಲೀಸ್ ತಿನ್ನು ಪುಟ್ಟ, ನಾನು ನಿಮ್ಮಮ್ಮ ತರನೇ ಅಲ್ವಾ?
ಅಯ್ಯೋ ಪುಟ್ಟ.
ನನ್ನ ಷರತ್ ಮಧ್ಯ ಬಂದಿದ್ ನಿಮ್ಮಮ್ಮನೇ ನಾನ್ ಬಿಟ್ಟಿಲ್ಲ. ಈ ನಿನ್ನನ್ ನಾನ್ ಸುಮ್ನೆ ಬಿಡ್ತೀನ? ನಿನ್ನನ್ನು ಸಾಯಿಸಿ ಅವಳ ಹತ್ರನೇ ಕಳಿಸ್ತೀನಿ, ನೋಡ್ತಾ ಇರು.
ನನ್ ಮಗಳ ಪ್ರಾಣ ಅಪಾಯದಲ್ಲಿದೆ. ನನ್ ಮಗಳನ್ನ ನೀನೇ ಕಾಪಾಡ್ಬೇಕು.
ಒಳಗ್ ಹೋಗ್ಬೇಕಾ? ಬನ್ನಿ, ನಾನ್ ಕರ್ಕೊಂಡು ಹೋಗ್ತೀನಿ.
ಅಂದ್ರೆ ನಾನು ಇವ್ಳ್ ಕಣ್ಣಿಗ್ ಕಾಣಿಸ್ತಿದ್ದೀನಾ? ಯಾಕ್ ತಿರ್ಕೊಂಡ್ರಿ?
ನನ್ಗೂ ಅವಳಿಗೂ ಆಗಲ್ಲ. ನಾನು ಅವಳ ಮುಖ ನೋಡೋದಿಲ್ಲ.
ಹಾಗಿದ್ರೆ ದೇವಿ ತೋರಿಸ್ತಿರೋ ದಾರಿ ಈ ಹುಡುಗಿನ?
ಅವಳಿಗೆ ದೇವಿನೇ ಇಲ್ಲ, ಇವಳಿಗೆ ದೇವಿನೇ ಇಲ್ಲ. ಇದು ರಕ್ತ ಸಂಬಂಧ ಬೆಸೆದ ಕಥೆ. ನಾ ನಿನ್ನ ಬಿಡಲಾರೆ ಶೀಘ್ರದಲ್ಲಿ.